ಗೃಹಲಕ್ಷ್ಮಿ ನೋಡ್ತಾ ಇರ್ಬೋದು ನೀವು ಇಲ್ಲಿ ಬಾಗಲಕೋಟೆಗೆ ಹಣ ಬಂತು ಸರ್ ಇಪ್ಪತ್ತೊಂದು ಇಪ್ಪತ್ತೊಂದನೇ ಕಂತಿನ ಹಣ ಬಂತು ಬಾರ್ ಜರಿ ಗುಡ್ ನ್ಯೂಸ್ ಗುಡ್ ನ್ಯೂಸ್ ಗುಡ್ ನ್ಯೂಸ್ ಇಲ್ಲಿ ಆಲ್ರೆಡಿ ಎಷ್ಟು ಜನ ಕಮೆಂಟ್ ಹಾಕ್ತಾ ಇದ್ದಾರೆ ನಮ್ಗೆ ಹಣ ಬಂತು ನಮ್ಗೆ ಗಣ ಬಂತು ನಮ್ಗೆ ಗಣ ಬಂತು ನಮ್ಗೆ ಗಣ ಬಂತು ಅಂತ ಇಷ್ಟು ಜನ ಕಮೆಂಟ್ ಹಾಕ್ತಾ ಇರಬೇಕಾದ್ರೆ ನಮ್ಗೆ ಎಷ್ಟು ಖುಷಿ ಆಗುತ್ತೆ ನೀವು ಯೋಚನೆ ಮಾಡಿ ಇಷ್ಟು ಜನ ಕಮೆಂಟ್ ಹಾಕ್ತಾ ಇದಾರೆ ಹಣ ಬಂತು ಹಣ ಗೃಹಲಕ್ಷ್ಮಿ ಹಣ ನಮಗೂ ಏನು ನಮಗೂ ಬಂತು ನಿಮಗೆ ಬಂದಿಲ್ವ ಅಂತ ಎರಡು ಸಾವಿರ ದುಡ್ಡು ಬಂತು ಅಂತ ಎಲ್ಲಿ ನೋಡ್ತಾ ಇರ್ಬೋದು ನೀವು ಕಮೆಂಟ್ಗಳನ್ನು ನೋಡ್ತಾ ಇರ್ಬೋದು ಎಷ್ಟು ಕಮೆಂಟ್ಗಳನ್ನ ನಾನು ಸುಮ್ಮ ಸುಮ್ಮನೆ ಹೇಳೋದಿಲ್ಲ ಲೈವ್ ಪ್ರೂಫನ್ನು ನಾನು ನಿಮಗೆ ಇಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತಾಯಿದ್ದೀನಿ ಕೇಳಿಸ್ಕೊಳ್ಳಿ ಅಲ್ಲಿ ಲೈವ್ ಪ್ರೂಫನ್ನು ಇಲ್ಲಿ ನೋಡಿ ನೀವು ಸ್ಕ್ರೀನ್ ಮೇಲೆ ನಾನು ಹಾಕ್ತಾಯಿದ್ದೀನಿ ನಾನೇನು ಸುಳ್ಳು ಸುಳ್ಳು ಸುಮ್ಮ ಸುಮ್ಮನೆ ಏನು ಹೇಳಿಕ್ಕೆ ಹೋಗಲ್ಲ ನಾನು ಖಂಡಿತವಾಗ್ಲೂ ಪ್ರೂಫ್ ಇಟ್ಕೊಂಡೇ ಮಾತಾಡುವಂಥದ್ದು ಖಂಡಿತವಾಗ್ಲೂ ನೀವು ನೋಡ್ತಾ ಇರ್ಬೋದು ಅಲ್ಲಿ ಸ್ಕ್ರೀನ್ ಮೇಲೆ ಎಷ್ಟು ಕಮೆಂಟ್ಗಳಿದೆ ಎಷ್ಟು ನನಗೆ ಕಮೆಂಟ್ ಹಾಕಿದ್ದಾರೆ ಹಣ ಬಂದಿದೆ ಸರ್ ಹಣ ಬಂದಿದೆ ಅಂತ ಕೆಲವರು ಹೇಳ್ತೀರಾ ಮತ್ತೂ ಹೇಳ್ತೀರಾ ನನಗೆ ಇವಾಗ ಮತ್ತೂ ಹೇಳ್ತೀರಾ ಹಣ ಬಂದಿಲ್ಲ ಸರ್ ಅದೆಲ್ಲ ಸುಳ್ಳು ಸರ್ ಹಣ ಬಂದೇ ಇಲ್ಲ ಸರ್ ಅಂತ ಹೇಳ್ತಾರೆ ಇಲ್ಲ ಸ್ನೇಹಿತರೆ ನೀವು ಒಂದು ಬಾರಿ ಚೆಕ್ ಮಾಡಬೇಕಾದ್ರೆ ಬೇಕಾದ್ರೆ ನಾನು ಕಮೆಂಟಲ್ಲಿ ಹೋಗಿಬಿಟ್ಟು ಖಂಡಿತವಾಗ್ಲೂ ಹಣ ಬಂದಿದೆ ಎಲ್ರಿಗೂ ಹಣ ಬಂದಿದೆ ಎಲ್ಲರ ಅಕೌಂಟಿಗೆ ಹಣ ಬಂದಿದೆ ನೀವು ಟೆನ್ಷನ್ ಒಂದು ವಿಚಾರವೇ ಇಲ್ಲ ಇಲ್ಲಿ ಎಲ್ಲರ ಅಕೌಂಟಿಗೆ ಹಣ ಬಂದಿದೆ ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ ಫಸ್ಟ್ ಆಫ್ ಆಲ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ ಲೈಕ್ ಮಾಡ್ಕೊಳ್ಳಿ ಶೇರ್ ಮಾಡ್ಕೊಳ್ಳಿ ಕಮೆಂಟ್ ಮಾಡ್ಕೊಳ್ಳಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತೇ ಹೇಳ್ತಾ ಸ್ನೇಹಿತರೆ ದಯವಿಟ್ಟು ಒಂದು ಲಕ್ಷ ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡಿ ಸ್ನೇಹಿತರೆ ಆ್ಯಂಡ್ ಇಲ್ಲಿ ಆಲ್ಮೋಸ್ಟ್ ಮಿನಿಮಮ್ ಅಂದರೂ ಕೂಡ ಎಲ್ಲರ ಅಕೌಂಟಿಗೆ ಹಣ ಬಂದಿಲ್ಲ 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 ಅಂತ ಹೇಳ್ತಾನೆ ಇರುವಂಥದ್ದು ಎಲ್ಲರೂ ಕೂಡ ನಮ್ಮ ಅಕೌಂಟಿಗೆ ಹಣ ಬಂದಿಲ್ಲ ಸರ್ ನಮ್ಮ ಅಕೌಂಟಿಗೆ ಹಣ ಬಂದಿಲ್ಲ ಸರ್ ನಮ್ಮ ಅಕೌಂಟಿಗೆ ಹಣ ಬಂದಿಲ್ಲ ಸರ್ ಅಂತ ಎಲ್ಲರೂ ಕೂಡ ಅದೇ ಒಂದು ಆಲ್ಮೋಸ್ಟ್ ಹಣನೇ ಬಂದಿಲ್ಲ ಹಣ ಬ ಹಣ ಬಂದಿಲ್ಲ ಅಂತ ಹೇಳ್ತಾ ಇರುವಂಥದ್ದು ಎಲ್ಲರೂ ಕೂಡ ಹಣ ಬಂದಿಲ್ಲ ಅಂತಂದರೆ ಏನು ಮಾಡಬೇಕು ಇ ಕೆ ವೈ ಸಿ ಮಾಡಬೇಕಾ ಎನ್ ಸಿ ಪೇ ಮ್ಯಾಪಿಂಗ್ ಮಾಡಬೇಕಾ ಸರ್ಕಾರ ತಂದಿರುವಂಥ ಹೊಸ ರೂಲ್ಸ್ಗಳಾದರೂ ಏನು ಇದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಇವಾಗ ಅಟ್ ಪ್ರೆಸೆಂಟಾಗಿ ಸರ್ಕಾರ ತಂದಿರುವಂಥ ಹೊಸ ಹೊಸ ರೂಲ್ಸ್ಗಳು ನಿಮ್ಗೆ ಗೊತ್ತಿದೆ ಎಷ್ಟು ಟಫ್ ಇದೆ ಸರ್ಕಾರ ಏನು ಕತೆ ಈಗ ಎಟ್ ಆಗಿ ತುಂಬ ಇಲ್ಲಿ ಎಲ್ರಿಗೂ ಗೊತ್ತಿರುವಂಥ ವಿಚಾರ ಸರ್ಕಾರ ಎಟ್ ಪ್ರೆಸೆಂಟಾಗಿ ತುಂಬ ಅಂತ ತುಂಬ ಹೊಸ ಹೊಸ ರೂಲ್ಸ್ಗಳನ್ನು ತರ್ತಾ ಇರುವಂಥದ್ದು ಅದು ಈ ಒಂದು ಗೃಹಲಕ್ಷ್ಮಿ ಯೋಜನೆ ಮೇಲೆ ಆ್ಯಂಡ್ ಅದು ತುಂಬ ಟಫ್ ಇದೆ ಅಂತಲೇ ಹೇಳ್ಬೋದು ಎಲ್ಲರಿಗೂ ಟಫ್ ಇದೆ ಅಂತಲ್ಲ ಆ್ಯಂಡ್ ಡೆಫಿನೆಟಾಗಿ ತುಂಬ ಟಫ್ ಇದೆ ಅಟ್ ಎಟ್ ಪ್ರೆಸೆಂಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ ಆ್ಯಂಡ್ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ ಅಟ್ ಪ್ರೆಸೆಂಟಲ್ಲಿ ತುಂಬ ಒಂದು ಏನು ಟಫ್ ಇರುವಂಥದ್ದು ಅಂತಲೇ ಹೇಳ್ಬೋದು ಆ್ಯಂಡ್ ಮೇಯ್ನಾಗಿ ಇಲ್ಲಿ ಇ ಕೆ ವೈ ಸಿ ಆ್ಯಂಡ್ ಎನ್ ಸಿ ಪಿ ಎ ಮ್ಯಾಪಿಂಗ್ ಇ ಕೆ ವೈ ಸಿ ಆ್ಯಂಡ್ ಎನ್ ಸಿ ಪಿ ಐ ಮ್ಯಾಪಿಂಗ್ ಇರ್ತಾ ವೆರಿ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು ಇ ಕೆ ವೈ ಸಿ ಎನ್ ಸಿ ಪಿ ಐ ಮ್ಯಾಪಿಂಗನ್ನು ಮಾಡ್ಕೊಳ್ಳಿ ಎಲ್ರಿಗೂ ಡೆಫಿನೆಟಾಗಿ ಹಣ ಬರತ್ತಂತ ಹೇಳ್ತಾ ಸ್ನೇಹಿತರೆ ಲೈಕ್ ಮಾಡ್ಕೊಳ್ಳಿ ಶೇರ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಒಂದು ಲಕ್ಷ ಕಂಪ್ಲೀಟ್ ಆಗಿ ಕಂಪ್ಲೀಟ್ ಮಾಡಿ ಕಂಪ್ಲೀಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ ಎಲ್ಲರೂ ಕೂಡ ಕಂಪ್ಲೀಟ್ ಮಾಡಿ ಒಂದು ಅಂದರೆ ಎಲ್ಲರೂ ಕೂಡ ನೋಡಿದರೆ ಖಂಡಿತವಾಗ್ಲು ಕಂಪ್ಲೀಟ್ ಆಗುತ್ತೆ ಎಲ್ಲರೂ ಕೂಡ ಕಂಪ್ಲೀಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ ಎಲ್ಲರಿಗೂ ಒಳ್ಳೇದಾಗಲಿ ಸ್ನೇಹಿತರೆ ಲೈಕ್ ಮಾಡ್ಕೊಳ್ಳಿ ಶೇರ್ ಮಾಡ್ಕೊಳ್ಳಿ ಕಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ ಸ್ನೇಹಿತರೆ ಮತ್ತೆ ಇಲ್ಲಿ ಎಲ್ಲರ ಅಕೌಂಟಿಗೆ ಸದ್ಯದಲ್ಲಿ ಹಣ ಬರ್ತಾ ಇರುವಂತದ್ದು ಸರ್ಕಾರ ಇಲ್ಲಿ ಎಲ್ಲರ ಅಕೌಂಟಿಗೆ ಹಣ ಹಾಕ್ತಾ ಇರುವಂತದ್ದು ಇದು ಖಚಿತ ಅಂತ ಹೇಳ್ಬೋದು ಯಾಕಪ್ಪ ಅಂದ್ರೆ ಪ್ರತಿಯೊಬ್ಬರ ಅಕೌಂಟಿಗೆ ಸದ್ಯದಲ್ಲಿ ಹಣ ಹಣ ಎಲ್ಲರಿಗೂ ಜಮೆ ಆಗ್ತಾ ಇರುವಂತದ್ದು ಅಟ್ ಪ್ರೆಸೆಂಟ್ ಹೇಳ್ಬೇಕಂತಂದ್ರೆ ಈಗ ಅವ್ರಿಗೆ ಇವರಿಗಂತ ಮತ್ತೆ ಇನ್ನೊಬ್ಬರಿಗೆ ಅವರಿಗೆ ಮಾತ್ರ ಇವರಿಗೆ ಮಾತ್ರ ಏನಿಲ್ಲ ಪ್ರತಿಯೊಬ್ಬರ ಅಕೌಂಟಿಗೆ ಹಣ ಜಮೆ ಆಗ್ತಾ ಇರುವಂತದ್ದು ಸರ್ಕಾರ ಇಲ್ಲಿ ಹಣ ಜಮಾ ಮಾಡ್ತಿರುವಂತಹ ಒಂದು ಇದನ್ನ ಕೇಳಿದ್ರೆ ಅಂತಂದ್ರೆ ಅವರು ಒಂದು ಸ್ಪೀಡನ್ನ ಕೇಳಿದ್ರೆ ಎಲ್ಲರ ಅಕೌಂಟಿಗೆ ಹಣ ಬರುವಂತ ಪ್ರತಿ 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 ಒಂದು ಸಾಧ್ಯತೆ ಇರುವಂತದ್ದು ಎಲ್ಲರ ಅಕೌಂಟಿಗೆ ಹಣ ಬರುವಂತ ಎಲ್ಲ ಒಂದು ಸಾಧ್ಯತೆ ಇರುವಂಥದ್ದು ಎಲ್ಲರ ಕೂಡ ಹಣ ಬರಲಿ ಅಂತ ನಾನು ಕೇಳ್ಕೊಳ್ತೇನೆ ಯಾಕಪ್ಪ ಅಂತಂದರೆ ಕೆಲವರ ಅಕೌಂಟಿಗೆ ಹಣ ಬರ್ತಾ ಇಲ್ಲ ನನಗೆ ಎಲ್ರಿಗೂ ಗೊತ್ತಿದೆ ಯಾಕಪ್ಪ ಅಂತಂದ್ರೆ ಕೆಲವರ ಅಕೌಂಟಿಗೆ ಹಣ ಸದ್ಯದಲ್ಲೇ ಹಣ ಜಮೆ ಆಗಿದೆ ಅಂಡ್ ಕೆಲವರ ಅಕೌಂಟಿಗೆ ಹಣ ಬರ್ತಾ ಇಲ್ಲ ಅಂತವ್ರಿಗೆ ಏನು ಮಾಡಬೇಕಪ್ಪ ನಿಮ್ಮ ನಿಮ್ಮೊಂದು ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ ಅನ್ನು ಮಾಡ್ಕೊಳ್ಳಿ ಎಲ್ಲರಿಗೂ ನೀವು ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ ಮಾಡ್ಕೊಳ್ತಾ ಇಲ್ಲ ಮತ್ತೆ ಎನ್ ಸಿ ಪಿ ಐ ಮ್ಯಾಪಿಂಗ್ ಇ ಕೆ ವೈಸ್ ಇದನ್ನೆಲ್ಲ ಮಾಡಿಲ್ಲ ಅಂತಂದ್ರೆ ಹಣ ಬರುವಂಥದ್ದು ಭಾರಿ ಕಷ್ಟ ಟಫ್ ಇದೆ ಯಾಕಪ್ಪ ಅಂತಂದರೆ ನೀವು ಹಣವನ್ನು ಪಡ್ಕೊಳ್ಬೇಕಂತಂದ್ರೆ ನೀವು ಇದೆಲ್ಲ ಮಾಡಲೇಬೇಕು ಹಾಗಾಗಿ ಅದನ್ನೆಲ್ಲ ಮಾಡ್ಕೊಳ್ಳಿ ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ಅನ್ನೋದನ್ನು ಕೇಳ್ಕೊಳ್ತೀನಿ ಕಾಮೆಂಟ್ ಅನ್ನ ಮಾಡ್ಕೊಳ್ಳಿ ಲೈಕ್ ಅನ್ನ ಮಾಡ್ಕೊಳ್ಳಿ ಶೇರ್ ಅನ್ನ ಮಾಡ್ಕೊಳ್ಳಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಕೇಳ್ಕೊಳ್ತೀನಿ ಸ್ನೇಹಿತರ ಆಲ್ರೆಡಿ ತುಂಬ ತುಂಬ ಜನ ನನ್ನ ಹತ್ರ ಕೇಳಿದ್ರಿ ಮತ್ತೆ ಇಲ್ಲಿ ರೇಷನ್ ಕಾರ್ಡ್ ಅಪ್ಡೇಟ್ ರೀ ಎಸ್ ಇದು ತುಂಬ ಇಂಪಾರ್ಟೆಂಟ್ ರೇಷನ್ ಕಾರ್ಡ್ ಅಪ್ಡೇಟ್ ಏನು ಇಲ್ಲಿ ರೇಷನ್ ಕಾರ್ಡ್ ಅಪ್ಡೇಟ್ ನಮಗೆ ನಾವು ಮಾಡಬೇಕಾ ರೇಷನ್ ಕಾರ್ಡ್ ಅಪ್ಡೇಟ್ ಅನ್ನ ಮಾಡಬೇಕಾ ನಮ್ಗೆ ರೇಷನ್ ಕಾರ್ಡ್ ಅಪ್ಡೇಟ್ ಮಾಡದೇ ಇದ್ರೆ ಆಗಲ್ವ ಅಂತ ಕೇಳ್ತಾರೆ ಎಸ್ ರೇಷನ್ ಕಾರ್ಡ್ ಅಪ್ಡೇಟ್ ಇಟ್ಸ್ ಅ ವೆರಿ ವೆರಿ ಇಂಪಾರ್ಟೆಂಟ್ ಸ್ನೇಹಿತರ ರೇಷನ್ ಕಾರ್ಡ್ ಅಪ್ಡೇಟ್ ಬಗ್ಗೆ ನೀವು ಖಂಡಿತವಾಗ್ಲೂ ಯಾರು ಕೂಡ ಕೇರ್ಲೆಸ್ ಆಗೋ ಹಾಗಿಲ್ಲ ಬರಲ್ಲ ಅಂತ ನೋಡೋದಾದರೆ ಎಲ್ರಿಗೂ ಹಣ ಬರುತ್ತೆ ನೀವು ಇ ಕೆ ವೈ ಸಿ ಎನ್ ಸಿ ಪಿ ಮ್ಯಾಪಿಂಗ್ ಮಾಡ್ತೀರ ಅಂತಂದರೆ ಎಲ್ರಿಗೂ ಹಣ ಬರುತ್ತೆ ಆದರೆ ನೀವು ಇ ಕೆ ವೈ ಸಿ ಎನ್ ಸಿ ಪಿ ಎ ಮ್ಯಾಪಿಂಗ್ ನಮಗೆ ಮಾಡೋಕ್ಕಾಗಲ್ಲ ನಮ್ಗೆ ಹಣನೇ ಬರುತ್ತೋ ಇಲ್ಲೋ ನಮ್ಗೆ ಡೌಟ್ ಇದೆ ನಮಗೆ ಗೊತ್ತಿಲ್ಲ ನಮಗೆ ಇ ಕೆ ವೈ ಸಿ ಹೇಗೆ ಮಾಡುವಂತ ನಮ್ಗೆ ಗೊತ್ತಿಲ್ಲ ಅಂತಂದರೆ ನೀವು ಯೂಟ್ಯೂಬಲ್ಲಿ ಹೋದರೆ ನಿಮ್ಗೆ ಸಿಗುತ್ತೆ ಅಂಥದ್ದು ಅದು ಆಗಿಲ್ಲ ನಮಗೆ ಇ ಕೆ ವೈ ಸಿ ಮಾಡಲಿಕ್ಕೆ ಆಗಲ್ಲ ಅಂತಂದರೆ ನಿಮ್ಗೆ ಹಣ ಬರಲ್ಲ ನಾನು ಹೇಳ್ತಾ ಇದ್ದೀನಲ್ಲ ಇ ಕೆ ವೈ ಸಿ ನೀವು ಮಾಡಲೇಬೇಕು ಆ್ಯಂಡ್ ಇ ಕೆ ಸಿಯಿಂದ ತುಂಬ ಹೆಲ್ಪ್ ಆಗುತ್ತೆ ನಾನು ಪ್ರತಿಯೊಬ್ಬರಿಗೂ ಹೇಳ್ತಾ ಇರ್ತೀನಿ ಎಷ್ಟೋ ಬಾರಿ ತುಂಬ ಅಂದರೆ ತುಂಬ ಜನರಿಗೆ ಹೇಳ್ತಾನೆ ಇರ್ತೀನಿ ಇ ಕೆ ವೈ ಸಿ ಮಾಡಿ ಇ ಕೆ ವೈ ಸಿ ಮಾಡಿ ಇ ಕೆ ವೈ ಸಿ ಮಾಡಿ ಅಂತ ಇಲ್ಲ ಅಂತಂದರೆ ನಿಮ್ಗೆ ಹಣ ಬರಲ್ಲ ನಾನು ಅದನ್ನೇ ಹೇಳ್ತಾ ಇರುವಂಥದ್ದು ಇ ಕೆ ವೈ ಸಿ ಮಾಡ್ಕೊಳ್ಳಿ ಎಲ್ಲರ ಅಕೌಂಟಿವು ಪ್ರತಿಯೊಬ್ಬರಿಗೂ ನಾನು ಹೇಳ್ತಾ ಇರುವಂಥದ್ದು ಇಷ್ಟೇ ಈ ಕೆ ವೈ ಸಿ ಇಂದ ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಬೆನಿಫಿಟ್ ಇದೆ ಆ್ಯಂಡ್ ಎಲ್ಲರ ಅಕೌಂಟಿಗೆ ಹಣ ಬರತ್ತೆ ನಾನು ಮೇಯ್ನಾಗಿ ಹೇಳುವಂಥದ್ದು ಇದು ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ ನೀವು ಟೆನ್ಷನ್ ಆಗುವಂಥ ವಿಚಾರವೇ ಇಲ್ಲ ಇಲ್ಲಿ ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ ಇ ಕೆ ವೈಸಿಯಿಂದ ತುಂಬ ಅಂದರೆ ತುಂಬ ಜನರ ಅಕೌಂಟಿಗೆ ಹಣ ಬರುತ್ತೆ ಹಾಗಾಗಿ ಇ ಕೆ ವೈ ಸಿನ ಎಲ್ಲರೂ ಕೂಡ ಮಾಡ್ಕೊಳ್ಳಿ ಎಲ್ಲರ ಅಕೌಂಟಿಗೆ ಹಣ ಬರಲಿ ನಾನು ಪ್ರತಿ ಸಾರಿ ಈ ಕೆ ವಯಸ್ಸಿನ ಮಾಡ್ಕೊಳ್ಳಿ ಆ್ಯಂಡ್ ಎಲ್ಲರ ಅಕೌಂಟಿಗೆ ಹಣ ಬರಲಿ ಆ್ಯಂಡ್ ನಿಮ್ಮೊಂದು ಮೊಬೈಲ್ ನಂಬರ್ನ ಕರೆಕ್ಟಾಗಿ ಇಟ್ಕೊಳ್ಳಿ ಮೊಬೈಲ್ ನಂಬರಿಂದ ತುಂಬ ಅಂದರೆ ತುಂಬ ಜನ ಇಲ್ಲಿ ಏನು ಆಲ್ಮೋಸ್ಟ್ ತುಂಬ ಅಂದರೆ ತುಂಬ ಜನರ ಅಕೌಂಟಿಗೆ ಹಣ ಬರ್ತಾ ಇಲ್ಲ ಹಾಗಾಗಿ ನೀವು ಆ ಮೊಬೈಲ್ ನಂಬರ್ನ ಕರೆಕ್ಟಾಗಿ ಇಟ್ಕೊಳ್ಳಿ ಆ್ಯಂಡ್ ಇದಾದ ಮೇಲೆ ಇದಾದ ಮೇಲೆ ನೀವು ಏನು ಮಾಡ್ಬೇಕಂತ ಅಂತಂದ್ರೆ ಅಂತಂದರೆ ಇದಾದ ಮೇಲೆ ನೀವು ಏನು ಮಾಡಬೇಕಪ್ಪ ಅಂತಂದರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಅಪ್ಡೇಟ್ ರೇಷನ್ ಕಾರ್ಡ್ ಅಪ್ಡೇಟ್ ಬಗ್ಗೆ ನಾನು ಪ್ರತಿ ಸಾರಿ ಹೇಳ್ತಾ ಇರ್ತೀನಿ ರೇಷನ್ ಕಾರ್ಡ್ ಅಪ್ಡೇಟ್ ತುಂಬ ಇಂಪಾರ್ಟೆಂಟ್ ರೇಷನ್ ಕಾರ್ಡ್ ಅಪ್ಡೇಟ್ ಬಗ್ಗೆ ನೀವು ಅದನ್ನು ಏನು ನೆಗ್ಲಿಜೆನ್ಸಿ ಮಾಡಲಿಕ್ಕೆ ಹೋಗ್ಬೇಡಿ ರೇಷನ್ ಕಾರ್ಡ್ ಅಪ್ಡೇಟ್ ಇಟ್ಸ್ ಅ ವೆರಿ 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 ಇಂಪಾರ್ಟೆಂಟ್ ಥಿಂಗ್ ಅಂತಲೇ ಹೇಳ್ಬೋದು ರೇಷನ್ ಕಾರ್ಡ್ ಅಪ್ಡೇಟ್ ಬಗ್ಗೆ ಇಲ್ಲಿ ಯಾರು ಕೂಡ ಪ್ರಾಬ್ಲಮನ್ನು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ ರೇಷನ್ ಕಾರ್ಡ್ ಅಪ್ಡೇಟ್ ಇಟ್ಸ್ ಅ ವೆರಿ ವೆರಿ ಇಂಪಾರ್ಟೆಂಟ್ ರೇಷನ್ ಕಾರ್ಡ್ ಅಪ್ಡೇಟಿಂದ ನೀವು ಆಲ್ಮೋಸ್ಟ್ ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಿಲ್ಲ ಅಂತಂದರೆ ಏನಾಗುತ್ತೆ ಸರ್ ಏನಾಗುತ್ತೆ ಅಂತಂದ್ರೆ ಏನಾಗುತ್ತೆ ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಿಲ್ಲ ಅಂತಂದರೆ ಏನು ದೊಡ್ಡ ಇದಾಗುತ್ತೆ ಅಂತ ನೀವು ಕೇಳ್ತೀರ ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಿಲ್ಲ ಅನ್ನೋದಾದರೆ ಏನಾಗಬಹುದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಿಲ್ಲ ಅಂತಂದರೆ ನಿಮಗೆ ಹಣವೇ ಬರಲ್ಲ ರೇಷನ್ ಕಾರ್ಡ್ ಅಪ್ಡೇಟ್ ನೀವು ಮಾಡಲೇಬೇಕಾಗ್ತದೆ ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಿಲ್ಲ ಅಂತಂದರೆ ನಿಮಗೆ ಹಣವೇ ಬರಲ್ಲ ರೇಷನ್ ಕಾರ್ಡಿಂದ ತುಂಬ ಅಂದರೆ ತುಂಬ ಜನರಿಗೆ ಹೆಲ್ಪ್ ಇದೆ ಆ್ಯಂಡ್ ರೇಷನ್ ಕಾರ್ಡಿಂದಲೇ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಹಣ ಬರ್ತಾ ಇರುವಂಥದ್ದು ಇಲ್ಲಿ ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಿಲ್ಲ ಅಂತಂದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದೇ ಇಲ್ಲ ರೇಷನ್ ಕಾರ್ಡ್ ಅಪ್ಡೇಟಿಂದನೇ ಇಲ್ಲಿ ಹಣ ಬರ್ತಾ ಇರುವಂಥದ್ದು ಹಾಗಾಗಿ ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡಿಸ್ಕೊಳ್ಳಿ ಎಲ್ಲರ ಅಕೌಂಟಿಗೆ ಹಣ ಬರಲಿ ರೇಷನ್ ಕಾರ್ಡ್ ಅಪ್ಡೇಟಿಂದಲೇ ಎಲ್ಲರಿಗೂ ಹಣ ಬರ್ತಾ ಇರುವಂಥದ್ದು ಆ್ಯಂಡ್ ರೇಷನ್ ಕಾರ್ಡ್ ಅಪ್ಡೇಟಿಂದಲೇ ನಿಮಗೆ ಇಲ್ಲಿ ಗ್ರ ಏನು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು ಪ್ರತಿಯೊಂದು ಯೋಜನೆ ಆ ಯೋಜನೆ ಈ ಯೋಜನೆ ಅಂತಲ್ಲ ಪ್ರತಿ ಒಂದು ಯೋಜನೆ ಹಣವೂ ಕೂಡ ಏನು ರೇಷನ್ ಕಾರ್ಡಿಂದನೇ ಬರ್ತಾ ಇರುವಂಥದ್ದು ರೇಷನ್ ಕಾರ್ಡ್ ಅಪ್ಡೇಟನ್ನು ಎಲ್ಲರೂ ಕೂಡ ಮಾಡ್ಕೊಳ್ಳಿ ಎಲ್ರಿಗೂ ತುಂಬ ಹೆಲ್ಪ್ಫುಲ್ ಆಗುತ್ತೆ ರೇಷನ್ ಕಾರ್ಡ್ ಅಪ್ಡೇಟ್ ತುಂಬ ಅಂದರೆ ತುಂಬ ಜನ ನನಗೆ ಕೇಳ್ತೀರ ರೇಷನ್ ಕಾರ್ಡ್ ಅಪ್ಡೇಟ್ ಏನು ಪ್ರಾ ಇಲ್ಲಿ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ ಈ ಏನು ಒಳ್ಳೆಯದಾಗುತ್ತೆ ಹೆಚ್ಚಂದರೆ ಏನಾಗುತ್ತೆ ಅಂತ ನೀವು ಕೇಳ್ತೀರ ಹೌದು ಖಂಡಿತವಾಗಲೂ ತುಂಬ ಅಂದರೆ ನಿಮಗೆ ಏನಪ್ಪ ಅಂತಂದರೆ ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ ರೇಷನ್ ಕಾರ್ಡ್ ಬಿಡನ್ನು ಫಸ್ಟ್ ಆಫ್ ಆಲ್ ಮಾಡ್ಕೊಳ್ಳಿ ಎಲ್ಲರ ಹಾಕೊಂಡು ಹಣ ಬರಲಿ ಆ್ಯಂಡ್ ಇನ್ನೊಂದು ವಿಚಾರ ಏನಪ್ಪಾ ಅಂತ ನಿಮ್ಮೊಂದು ಮೊಬೈಲ್ ನಂಬರ್ನ ನೀವು ಗೃಹಲಕ್ಷ್ಮಿ ಯೋಜನೆಗೆ ಆ್ಯಂಡ್ ಆಲ್ಮೋಸ್ಟ್ ಎಲ್ಲ ಒಂದು ಸ್ಕೀಮ್ಗಳಿಗೂ ನೀವು ಅಪ್ ಅಪ್ಡೇಟನ್ನು ಅಂತಂದರೆ ಅದನ್ನು ನೀವು ಕಂ ಖಂಡಿತವಾಗ್ಲೂ ಲಿಂಕ್ ಮಾಡಿಕೊಳ್ಬೇಕಾಗ್ತದೆ ಲಿಂಕ್ ಮಾಡಲೇಬೇಕು ಲಿಂಕ್ ಮಾಡಿಲ್ಲ ಅಂತಂದರೆ ನಿಮ್ಗೆ ಹಣ ಬರುವಂಥದ್ದು ತುಂಬ ತುಂಬ ಕಷ್ಟ ಮತ್ತು ಹಣ ಬರೋದೇ ಇಲ್ಲ ಅಂತಲೇ ಹೇಳ್ಬೋದು ಯಾಕಪ್ಪ ಅಂತಂದರೆ ನಿಮಗೆ ಫೋನ್ ನಂಬರ್ ಲಿಂಕ್ ಮಾಡುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗ್ತದೆ ಆ್ಯಂಡ್ ಒನ್ ಆಫ್ ದ ಮೇನ್ ಅದನ್ನು ನೀವು ಮಾಡಲೇಬೇಕಾಗ್ತದೆ ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು ಏನು ಏನು ಟೆನ್ಷನ್ ಆಗುವಂಥದ್ದು ಏನಿಲ್ಲ ಡೆಫಿನೆಟಾಗಿ ಫೋನ್ ನಂಬರ್ನ ಲಿಂಕ್ ಮಾಡಿದರೆ ಏನು ಖಂಡಿತವ್ಲು ಕೆಲಸ ಆಗ್ತದೆ ನೀವು ಏನು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ ಮೊಬೈಲ್ ನಂಬರ್ನ ಲಿಂಕ್ ಮಾಡಿದರೆ ಸಾಕು ಡೆಫಿನೆಟಾಗಿ ಎಲ್ಲರಿಗೂ ಹಣ ಜಮೆ ಆಗುತ್ತೆ ನೀವೇನು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ ಆ್ಯಂಡ್ ಎಲ್ಲರಿಗೂ ಹಣ ಬರುತ್ತೆ ನೀವು ಟೆನ್ಷನ್ ಆಗುವಂಥ ವಿಚಾರವೇ ಇಲ್ಲ ಎಲ್ಲರ ಅಕೌಂಟಿಗೂ ಹಣ ಬಂದೇ ಬರುತ್ತೆ ಆ್ಯಂಡ್ ಆಲ್ಮೋಸ್ಟ್ ತುಂಬ ತುಂಬ ಜನ ಫುಲ್ ಟೆನ್ಷನ್ ಆಗಿದ್ದರೆ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ ಆಲ್ಮೋಸ್ಟ್ ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ ನೀವೇನು ಏನು ಅದರಲ್ಲಿ ಫುಲ್ ಟೆನ್ಷನ್ ಆಗುವಂಥದ್ದು ವರಿ ಮಾಡ್ಕೊಳ್ಳುವಂಥದ್ದು ಏನಿಲ್ಲ ಆ್ಯಂಡ್ ಇದಾದ ಮೇಲೆ ನಿಮ್ಮೊಂದು ಮೊಬೈಲ್ ನಂಬರ್ ಇಡ್ತಾ ವೆರಿ ವೆರಿ ಇಂಪಾರ್ಟೆಂಟ್ ನಾನು ಏನು ಮೊದಲೇ ಹೇಳಿದೆ ನಿಮಗೆ ಫೋನ್ ನಂಬರಿಂದ ನೀವು ಹೀಗೀಗೆ ಮಾಡಬೇಕಂತ ಆ್ಯಂಡ್ ಅದಾದ ಮೇಲೆ ಎನ್ ಸಿ ಪಿ ಮ್ಯಾಪಿಂಗ್ ಈ ಕೆ ವೈ ಸಿ ಅದು ತುಂಬ ಇಂಪಾರ್ಟೆಂಟ್ ನಾನು ಅದನ್ನೂ ಹೇಳಿದೆ ಆ್ಯಂಡ್ ಮೇಲೆ ನಿಮ್ಮ ಒಂದು ರೇಷನ್ ಕಾರ್ಡ್ ಅಪ್ಡೇಟ್ ಬಗ್ಗೆಯೂ ನಾನು ಹೇಳಿದೆ ಆ್ಯಂಡ್ ಇದಾದ ಮೇಲೆ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ ನಿಮ್ಮ ಒಂದು ಆಲ್ಮೋಸ್ಟ್ ತುಂಬ ತುಂಬ ಜನ ಮಾಡುವಂಥ ತಪ್ಪು ಬ್ಯಾಂಕ್ ಅಕೌಂಟಲ್ಲಿ ಹಣ ಇಡೋಲ್ಲ ಎಲ್ರಿಗೂ ಗೊತ್ತಿರುವಂಥ ವಿಚಾರ ಬ್ಯಾಂಕ್ ಅಕೌಂಟ್ನಲ್ಲಿ ಹಣ ಇಡೋಲ್ಲ ಕೆಲವರು ಬ್ಯಾಂಕ್ ಅಕೌಂಟ್ನಲ್ಲಿ ನಯಾ ಪೈಸೆ ಕೂಡ ಹಣ ಇಡಲ್ಲ ಆ್ಯಂಡ್ ಕೆಲವರ ಅಕೌಂಟಿಗೆ ಅದೇ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು ಅಕೌಂಟಲ್ಲಿ ಹಣ ಇಡಲ್ಲ ಹಾಗಾಗಿ ಅಕೌಂಟ್ನಲ್ಲಿ ಹಣ ಇಟ್ಟಿಲ್ಲ ಅನ್ನೋದಾದರೆ ನಿಮ್ಮದು ಗೃಹಲಕ್ಷ್ಮಿ ಯೋಜನೆ ಹಣ ಆಗಿರ್ಬೋದು ಯಾವುದೇ ಹಣವೂ ಬರಲ್ಲ ಯಾಕಪ್ಪ ಅಂದರೆ ಅಕೌಂಟ್ನಲ್ಲಿ ಮಿನಿಮಮ್ ಅಂತಂದ್ರೂ ನಿಮ್ದೊಂದು ಒಂದು ಒಂದೂವರೆ ಸಾವಿರ ರೂಪಾಯಿ ಹಣ ಇರಲೇಬೇಕು ಇರಲೇಬೇಕು ಅದು ಮ್ಯಾಂಡೇಟ್ರಿ ಅಂದರೆ ನಿಮಗೆ ಕಡ್ಡಾಯ ಅದು ಆಲ್ಮೋಸ್ಟ್ ತುಂಬ ತುಂಬ ಜನರಿಗೆ ಇಲ್ಲ ನಾನು ಖಂಡಿತವಾಗ್ಲೂ ಏನು ದೊಡ್ಡ ವಿಚಾರ ಅಲ್ಲ ಅಂತ ಹೇಳ್ತೀರಾ ಆದರೆ ಹಾಗಲ್ಲ ಎಲ್ಲರೂ ಕೂಡ ಮಿನಿಮಮ್ ಅಂದರೂ ಒಂದು ಒಂದೂವರೆ ಸಾವಿರ ರೂಪಾಯಿ ಹಣವನ್ನು ಅಕೌಂಟ್ನಲ್ಲಿ ಖಂಡಿತವಾಗ್ಲೂ ಬೇಕಂತ ಅದನ್ನು ತೆಗೆದಿಡಲೇಬೇಕು ಅಂತಂದರೆ ಅಕೌಂಟಲ್ಲಿ ಇಟ್ಟಿರಲೇಬೇಕು ಅದು ಅಕೌಂಟ್ನಲ್ಲಿ ನಿಮ್ಗೆ ಏನು ಆದರೂ ಕೂಡ ಖಂಡಿತವಾಗ್ಲೂ ನಿಮ್ಮ ಪಟ್ಟ ಹಣ ಬರುತ್ತೆ ಅನ್ನುವಂಥದ್ದು ರೀತಿಯಲ್ಲಿದ್ದರೆ ಪಟ್ಟಂತ ನಿಮ್ಗೆ ಹಣ ಬರುತ್ತೆ ನಿಮಗೆ ಅಕೌಂಟಲ್ಲಿ ಹಣ ಇಲ್ಲ ಅಂತಂದರೆ ಒಂದು ಪ್ರಾಬ್ಲಮ್ ಆಗುತ್ತೆ ಏನು ಹೇಳಿ ನಿಮ್ಮ ಅಕೌಂಟಲ್ಲಿ ಹಣ ಇಲ್ಲ ಅಂತಂದರೆ ನಿಮಗೆ ಸರ್ಕಾರದಿಂದ ಹಣವೇ ಬರಲ್ಲ ನಾನು ಹೇಳ್ತಾ ಇರುವಂಥದ್ದು ಸರ್ಕಾರದಿಂದ ಅಂತಲ್ಲ ನೀವು ಏನೇ ಟ್ರಾನ್ಸಾಕ್ಷನ್ ಮಾಡಿ ಏನೇ ಮಾಡಿ ಎಷ್ಟು ರೂಪಾಯಿ ವ್ಯವಹಾರ ಕೂಡ ಮಾಡಿದರೂ ನಿಮ್ಗೆ ಹಣ ಬರುವಂಥದ್ದು ತುಂಬ ಕಷ್ಟ ಇದೆ ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು ಎಲ್ರಿಗೂ ಹಣ ಬರುವಾಗ ಮಾಡಬೇಕಂತಂದರೆ ಎಲ್ಲರೂ ಕೂಡ ನಾನು ಪ್ರತಿ ಬಾರಿ ಎಲ್ಲರಿಗೂ ಹೇಳ್ತಾ ಇರ್ತೀನಿ ಎಲ್ರಿಗೂ ಹಣ ಬರಬೇಕನ್ನುವಂಥ ರೀತಿಯಲ್ಲಿದ್ದರೆ ಡೆಫಿನೆಟಾಗಿ ನೀವು ಫಸ್ಟ್ ಆಫ್ ಆಲ್ ನಾನು ಎಲ್ರಿಗೂ ಹೇಳುವಂಥದ್ದು ಇಷ್ಟೇ ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಬೇಕು ನಾವೆಲ್ಲರೂ ಕೂಡ ಹಣವನ್ನು ಮಾಡಬೇಕಂತ ಇದ್ದರೆ ನೀವು ಅಕೌಂಟಲ್ಲಿ ಹಣ ಇಡಲೇಬೇಕಾಗ್ತದೆ ಆ್ಯಂಡ್ ಅದು ನಾನು ಹೇಳಿದ್ನಲ್ಲ ಆವಾಗಲೇ ಮ್ಯಾಂಡೇಟ್ರಿ ಅಂದರೆ ನಿಮ್ಮ ಅಕೌಂಟಲ್ಲಿ ಹಣ ಇರಲೇಬೇಕು ಇರಲೇಬೇಕಂತಂದ್ರೆ ನೀವು ಅದು ಕಡ್ಡಾಯ ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು ತುಂಬ ತುಂಬ ಜನರಿಗೆ ಹಣ ಎಟ್ ಪ್ರೆಸೆಂಟಲ್ಲಿ ಬರ್ತಾ ಇಲ್ಲ ಕೆಲವರಿಗೆ ಹಣ ಜಮೆ ಆಗ್ತಾ ಇಲ್ಲ ಕೆಲವರ ಅಕೌಂಟಿಗೆ ಹಣವೇ ಬರ್ತಾ ಇಲ್ಲ ಇದೇ ಪ್ರಾಬ್ಲಮ್ ಇದೇ ಪ್ರಾಬ್ಲಮ್ ಹಾಗಾಗಿ ಎಲ್ಲರ ಅಕೌಂಟಿಗೆ ಹಣ ಬರಲಿ ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ ನಾನು ಪ್ರತಿ ಸಾರಿ ಹೇಳ್ತಾ ಇರ್ತೀನಿ ಪ್ರತಿಯೊಬ್ಬರಿಗೂ ನಾನು ಈ ಕೆಲಸ ಮಾಡಿ ಈ ರೀತಿ ಮಾಡಿ ಆ ರೀತಿ ಮಾಡಿ ಅಂತ ಹಾಗಾಗಿ ತುಂಬ ಅಂದ್ರೆ ತುಂಬ ಜನ ಅದನ್ನು ಮಾಡಲ್ಲ ಹಾಗಾಗಿ ಅದನ್ನು ಮಾಡ್ಕೊಳ್ಳಿ ಫಸ್ಟ್ ನಿಮ್ದು ಏನೇ ಕೆಲಸ ಇರಲಿ ಇ ಕೆ ವೈ ಸಿ ಎನ್ ಸಿ ಪೇ ಮ್ಯಾಪಿಂಗ್ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬೇಕಂತಿದ್ರೆ ಮಾತ್ರ ಇಲ್ಲ ಅಂತಂದರೆ ಬೇಡ ಆದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಎಲ್ಲರೂ ಕೂಡ ಇದ್ದರೆ ಹಾಗಾಗಿ ಎಲ್ಲರೂ ಕೂಡ ಮಾಡ್ಕೊಳ್ಳಿ ನಾನು ಸುಮ್ಮ ಸುಮ್ಮನೆ ಯಾರಿಗೂ ಏನೂ ಹೇಳೋದಿಲ್ಲ ಹಾಗಾಗಿ ಖಂಡಿತವಾಗ್ಲೂ ನೀವು ಅಕೌಂಟ್ನಲ್ಲಿ ಹಣ ಇಲ್ಲ ಅಂತಂದರೆ ನಿಮಗೆ ಹಣ ಬರುವಂಥದ್ದು ನಿಮಗೆ ತಪ್ಪಿ ಹೋಗುತ್ತೆ ಆ್ಯಂಡ್ ಅದನ್ನು ಏನು ಹೇಳುವಂಥದ್ದು ಏನಿಲ್ಲ ನಿಮ್ಮ ಅಕೌಂಟಿಗೆ ಹಣ ಬರಬೇಕಂತಂದರೆ ನೀವು ಏನು ಆಲ್ಮೋಸ್ಟ್ ಎಲ್ರಿಗೂ ಕೂಡ ಏನು ಗೊತ್ತಿರೋ ಒಂದು ವಿಚಾರ ನಿಮ್ಮ ಅಕೌಂಟಲ್ಲಿ ಹಣ ಇಡಲೇಬೇಕು ಆ್ಯಂಡ್ ಅಕೌಂಟಲ್ಲಿ ಹಣ ಇಟ್ಟಿಲ್ಲ ಅಂತ ಅಂದರೆ ಏನಾಗಬಹುದು ಅಂತ ಕೇಳೋದಾದೆ ಆಲ್ರೆಡಿ ಹಣ ಬರಲ್ಲ ನಾನು ಅದನ್ನೇ ಹೇಳ್ತಾ ಇರೋವಂಥದ್ದು ಆಲ್ರೆಡಿ ಹಣ ಬರಲ್ಲ ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತಾ ನಾನು ಮೊದಲನೇದಾಗಿ ನಾನು ಎಲ್ರಿಗೂ ಹೇಳಲಿಕ್ಕೆ ಬಯಸುವಂಥದ್ದು ಇಷ್ಟೇ ನಿಮ್ಮ ಒಂದು ಮೊಬೈಲ್ ನಂಬರ್ನ ಒಂದು ಬಾರಿ ಸರಿ ಮಾಡಿ ಇಟ್ಕೊಳ್ಳಿ ಆ್ಯಂಡ್ ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ ಪ್ರತಿಯೊಬ್ಬರಿಗೂ ನಾನು ಕೇಳ್ಕೊಳ್ಳುವಂಥದ್ದು ಇಷ್ಟೇ ನಿಮ್ಮೊಂದು ಫೋನ್ ನಂಬರ್ನ ಸರಿ ಮಾಡಿ ಇಟ್ಕೊಳ್ಳಿ ಆ್ಯಂಡ್ ಇಲ್ಲಿ ಆಲ್ಮೋಸ್ಟ್ ತುಂಬ ತುಂಬ ಜನ ಆ್ಯಂಡ್ ಮೊಬೈಲ್ ನಂಬರ್ನೂ ಕೂಡ ಪ್ರಾಬ್ಲಮ್ ಇರುವಂಥದ್ದು ಕೆಲವರದ್ದು ಫೋನ್ ನಂಬರ್ ಒಂದು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು ಬೇರೆ ಅದಕ್ಕೆ ಲಿಂಕ್ ಮಾಡಿರ್ತೀರ ಅದು ಡೆಡ್ ಆಗಿ ಹೋಗಿರುತ್ತೆ ಆ ಡೆಡ್ಡಾಗಿರುವಂಥ ಫೋನ್ ನಂಬರಿಂದ ಏನೂ ಮಾಡಲಿಕ್ಕಾಗಲ್ಲ ಆಮೇಲೆ ಅಂತಂದರೆ ಅದು ಅದು ಆದಮೇಲೆ ಏನೂ ಮಾಡಲಿಕ್ಕಾಗಲ್ಲ ಹಾಗಾಗಿ ಅದನ್ನು ಸರಿ ಮಾಡಿಟ್ಕೊಳ್ಳಿ ಎಲ್ರಿಗೂ ಒಳ್ಳೇದಾಗಲಿ ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಲೈಕ್ ಮಾಡ್ಕೊಳ್ಳಿ ಶೇರ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ ತುಂಬ ತುಂಬ ಜನ ಕೇಳ್ತಾ ಇದ್ರೆ ಹಣ ಬರ್ತಾ ಇಲ್ಲ ಅಂದರೆ ನೀವು ಟೆನ್ಷನ್ ಆಗಿ ಒಂದು ವಿಚಾರ ಇಲ್ಲ ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ ಶೇರ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲರಿಗೂ ಒಳ್ಳೇದಾಗಲಿ ಸ್ನೇಹಿತರೆ ಸಿಗೋಣ ಬಾ ಬಾಯ್